ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್.
ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. Welcome to everyone to the astrology classes. ಈ ದಿನ ಲಗ್ನದಿಂದ ಐದನೇ ಭಾವದ ಫಲವನ್ನು ನೋಡೋಣ. ಐದನೇ ಭಾವಾಧಿಪತಿ ಹನ್ನೆರಡು ಭಾವಗಳಲ್ಲಿ ಯಾವ ಯಾವ ಫಲಗಳನ್ನು ಕೊಡುತ್ತಾನೆ ಎಂಬುದನ್ನು ತಿಳಿಯೋಣ. ಈಗ ಕಟಕ ಲಗ್ನ, ಉದಾಹರಣೆಗೆ ಕಟಕ ಲಗ್ನವನ್ನು ತೆಗೆದುಕೊಂಡರೆ ಒಂದು, ಎರಡು, ಮೂರು, ನಾಲ್ಕು, ಐದನೇ ಭಾವ ವೃಶ್ಚಿಕ ರಾಶಿಯಾಗುತ್ತದೆ. ಈ ವೃಶ್ಚಿಕ ರಾಶಿಯಲ್ಲಿ ಮೊದಲು ನಾವು ರಾಶಿಯ ಬಗ್ಗೆ ತಿಳಿದುಕೊಳ್ಳಬೇಕು. ಈ ರಾಶಿ ಕಂದು ಬಣ್ಣವನ್ನು ರೆಪ್ರೆಸೆಂಟೇಟಿವ್ ಮಾಡುತ್ತದೆ, ಚಿಕ್ಕ ಶರೀರವನ್ನು ರೆಪ್ರೆಸೆಂಟೇಟಿವ್ ಮಾಡುತ್ತದೆ, ಬಿಲಗಳಲ್ಲಿ ವಾಸ ಮಾಡುವುದು ಅಥವಾ ಗಲ್ಲಿಗಳಲ್ಲಿ ವಾಸ ಮಾಡುವುದನ್ನು ತಿಳಿಸುತ್ತದೆ, ಉತ್ತರ ದಿಕ್ಕನ್ನು ಸೂಚಿಸುತ್ತದೆ. ಹಾಗೆ ಈ ಇದರ ಅಧಿಪತಿ ಕುಜ. ಕುಜನ ಕಾರಕಗಳನ್ನು ತೆಗೆದುಕೊಳ್ಳೋಣ. ಉಗ್ರ ಸ್ವಭಾವದವನಾಗಿರುತ್ತಾನೆ, ಸದಾ ಯೌವನಯುಕ್ತನಾಗಿರುತ್ತಾನೆ, ದಾನಶೀಲನಾಗಿರುತ್ತಾನೆ, ಪಿತ್ತಗುಣ ಜಾಸ್ತಿ ಇರುತ್ತದೆ, ದೇಹದ ಮಧ್ಯಭಾಗವನ್ನ ರೆಪ್ರೆಸೆಂಟೇಟಿವ್ ಮಾಡುತ್ತಾನೆ, ಉಗ್ರ ದೃಷ್ಟಿಯುಳ್ಳವನಾಗುತ್ತಾನೆ. ಮಜ್ಜ, ಮಜ್ಜ ಎಂದರೆ ಮೂಳೆಗಳ ನಡುವೆ ಇರುವ ರಸಕ್ಕೆ ಮಜ್ಜ ಎನ್ನುತ್ತಾರೆ, ಇದನ್ನು ರೆಪ್ರೆಸೆಂಟೇಟಿವ್ ಮಾಡುತ್ತಾನೆ. ಈಗ ಐದನೇ ಭಾವದ ಕಾರಕಗಳನ್ನು ತೆಗೆದುಕೊಳ್ಳೋಣ. ಐದನೇ ಭಾವದ ಕಾರಕಗಳು ವಿನಯವನ್ನು ಸೂಚಿಸುತ್ತದೆ, ಪ್ರಬಂಧವನ್ನು ಬರೆಯುವುದನ್ನು ಸೂಚಿಸುತ್ತದೆ, ವಿದ್ಯೆ, ನೀತಿ, ಬುದ್ಧಿ, ಸಂಧಾನ, ಗರ್ಭ, ಸಂದ ಸಂತಾನ, ಧಾರಣ, ಹಲವು ಕಾರ್ಯ ಪ್ರವೃತ್ತಿಗಳನ್ನು ಸೂಚಿಸುತ್ತಾನೆ, ಕ್ರೀಡಾವನ್ನು ಸೂಚಿಸುತ್ತಾನೆ. ಈಗ ಈ ಮೂರು ಕಾರಕತ್ವಗಳನ್ನು ಈ ವೃಶ್ಚಿಕ ರಾಶಿಗೆ ನಾವು ಅನ್ವಯಿಸಿಕೊಳ್ಳಬೇಕು. ಹಾಗೆ ಲಗ್ನದಿಂದ ಒಂದನೇ ಭಾವದಲ್ಲಿ ಐದನೇ ಮನೆಯ ಅಧಿಪತಿ ಇದ್ದರೆ ವಿದ್ವಾಂಸನಾಗಿರುತ್ತಾನೆ, ಪುತ್ರನ ಪುತ್ರರು ಇರುವಂಥವನಾಗಿರುತ್ತಾನೆ, ಕುಟುಂಬ ಕುಂಟು ಬುದ್ಧಿ ಇರುತ್ತದೆ. ಅಂದರೆ ಏನಾದರೂ ನೆಪ ಹೇಳುವ ಬುದ್ಧಿ, ಪರರ ದ್ರವ್ಯವನ್ನು ಅಪಹರಿಸಬೇಕೆಂಬ ಆಸೆ ಇರುತ್ತದೆ. ವೇದಶಾಸ್ತ್ರ ತಿಳಿದವನಾಗಿರುತ್ತಾನೆ, ಪ್ರಸಿದ್ಧ ವ್ಯಕ್ತಿಯಾಗಿರುತ್ತಾನೆ. ಹಾಗೆ ಐದನೇ ಭಾವದ ಅಧಿಪತಿ ಎರಡನೇ ಭಾವದಲ್ಲಿ ಇದ್ದಾಗ ಬಹು ಸಂತಾನ ಇವನಿಗಿರುತ್ತದೆ. ಧನಿಕನಾಗಿರುತ್ತಾನೆ. ಕುಟುಂಬ, ಮಾನವಂತ, ಯಶೋವಂತ, ಗಾನ ಕಲೆಗಳಲ್ಲಿ ವಿದ್ವಾಂಸನಾಗಿರುತ್ತಾನೆ. ಹಾಗೆ ಲಗ್ನದಿಂದ ಐದನೇ ಭಾವಾಧಿಪತಿ ಮೂರನೇ ಭಾವದಲ್ಲಿ ಇದ್ದಾಗ ಸಹೋದರ ಪ್ರಿಯನಾಗಿರುತ್ತಾನೆ. ಸಹೋದರರಿಂದ ಸಹಾಯ ಸಿಗುತ್ತದೆ. ಚಾಡಿಕೋರನಾಗಿರುತ್ತಾನೆ. ಸುಮಧುರ ಮಾತುಗಳನ್ನು ಆಡುತ್ತಾನೆ. ಬಂಧು ಪ್ರಿಯನಾಗಿರುತ್ತಾನೆ, ವಿಖ್ಯಾತನಾಗಿರುತ್ತಾನೆ. ಇನ್ನು ಲಗ್ನದಿಂದ ನಾಲ್ಕನೇ ಭಾವದಲ್ಲಿ ಐದನೇ ಮನೆ ಅಧಿಪತಿ ಸ್ಥಿತನಾಗಿದ್ದಾಗ ಸುಖವಂತನಾಗಿರುತ್ತಾನೆ, ಸುಬುದ್ಧಿಯಾಗಿರುತ್ತಾನೆ, ರಾಜನ ಮಂತ್ರಿಯಾಗಿರುತ್ತಾನೆ, ಮಾತಾಪಿತರಲ್ಲಿ ಭಕ್ತಿಯುಳ್ಳವನಾಗಿರುತ್ತಾನೆ. ಲಗ್ನದಿಂದ ಐದನೇ ಭಾವದ ಅಧಿಪತಿ ಐದನೇ ಭಾವದಲ್ಲೇ ಇದ್ದರೆ ಪುತ್ರ ಸಂತಾನವಿರುತ್ತದೆ, ಗುಣವಂತನಾಗಿರುತ್ತಾನೆ, ಮಿತ್ರರಲ್ಲಿ ಸ್ನೇಹವನ್ನು ಹೊಂದಿರುತ್ತಾನೆ, ಮಾನವಂತನಾಗಿರುತ್ತಾನೆ, ವಿಖ್ಯಾತನಾಗಿರುತ್ತಾನೆ. ಹಾಗೆ ಲಗ್ನದಿಂದ ಐದನೇ ಮನೆ ಅಧಿಪತಿ ಆರನೇ ಭಾವದಲ್ಲಿ ಇದ್ದಾಗ ಇವನಿಗೆ ಸಂತಾನವೇ ಶತ್ರುವಾಗುತ್ತಾರೆ. ಮಕ್ಕಳೇ ತಂದೆ ತಾಯಿಗಳಿಗೆ ಶತ್ರುಗಳಾಗಿ ಕಾಡುತ್ತಾರೆ. ದತ್ತು ಸ್ವೀಕಾರ ಮಾಡುವವರಾಗುತ್ತಾರೆ. ಅಂದರೆ ಮಕ್ಕಳು ಆಗಿ ಇಪ್ಪತ್ತೈದು ಇಪ್ಪತ್ತಾರನೇ ವಯಸ್ಸಿಗೆ ತೀರಿ ಹೋಗಿ ಬೇರೆ ಮಕ್ಕಳನ್ನು ದತ್ತು ತೆಗೆದುಕೊಳ್ಳಬೇಕಾಗುತ್ತದೆ. ರೋಗಿಷ್ಠನಾಗಿರುತ್ತಾನೆ. ಶತ್ರು ಭಯ ಇವನಿಗೆ ಇರುತ್ತದೆ. ಮಾನಹೀನ ಅಂದರೆ ಯಾವಾಗಲೂ ಅವಮಾನಗಳನ್ನು ಎದುರಿಸಬೇಕಾಗುತ್ತದೆ. ಲಗ್ನದಿಂದ ಏಳನೇ ಮನೆಯಲ್ಲಿ ಐದನೇ ಭಾವಾಧಿಪತಿ ಇದ್ದರೆ ಸರ್ವ ಧರ್ಮ ಕಾರ್ಯಗಳನ್ನು ಮಾಡುತ್ತಾನೆ. ಪುತ್ರ, ಬಂಧು, ಹೆಂಡತಿಯರಲ್ಲಿ ಸುಖ ಸಹಾಯವನ್ನು ಪಡೆಯುತ್ತಾನೆ. ಪರೋಪಕಾರಿಯಾದ ಬುದ್ಧಿ ಇರುತ್ತದೆ. ಗುಣವಂತನಾಗಿರುತ್ತಾನೆ. ದೇವಗುರು ಭಕ್ತನಾಗಿರುತ್ತಾನೆ. ಸುಂದರ ಸುಂದರನಾಗಿರುತ್ತಾನೆ. ಹೀಗೆ ಲಗ್ನದಿಂದ ಐದನೇ ಮನೆ ಅಧಿಪತಿಯಾದ ಕುಜನು ಎಂಟನೇ ಮನೆಯಲ್ಲಿ ಇದ್ದಾಗ ಇವನಿಗೆ ಸ್ವಲ್ಪ ಸುಖವಿರುತ್ತದೆ. ಅಂಗವಿಕಲನಾಗಿರುತ್ತಾನೆ. ಉಬ್ಬಸ ರೋಗ ಇವನಿಗೆ ಇರುತ್ತದೆ. ಕೋಪಶೀಲನಾಗಿರುತ್ತಾನೆ. ಕೆಟ್ಟ ಮಾತುಗಳನ್ನು ಆಡುವವನಾಗಿರುತ್ತಾನೆ. ಕೆಟ್ಟ ಮಗ ಹುಟ್ಟುತ್ತಾನೆ. ಹೀಗೆ ಕೆಟ್ಟ ಸೋದರ ಸಂಬಂಧ ಇವನಿಗೆ ಇರುತ್ತದೆ. ಹಾಗೆ ಐದನೇ ಭಾವಾಧಿಪತಿಯು ಒಂಬತ್ತನೇ ಭಾವದಲ್ಲಿದ್ದರೆ ರಾಜಸಮಾನನಾಗಿರುತ್ತಾನೆ. ಗ್ರಂಥ ರಚನಾಕರ್ತನಾಗಿರುತ್ತಾನೆ. ಕುಲದಲ್ಲಿ ಇವನು ದೀಪದಂತಿರುತ್ತಾನೆ, ಮುಖ್ಯನಾಗಿರುತ್ತಾನೆ.
ರಸಿಕ ನಾಟಕಕಾರನಾಗಿರುತ್ತಾನೆ, ಸಂಗೀತ ತಜ್ಞನಾಗಿರುತ್ತಾನೆ. ಹೀಗೆ ಲಗ್ನದಿಂದ ಐದನೇ ಭಾವಾಧಿಪತಿ ಹತ್ತನೇ ಭಾವದಲ್ಲಿ ಇದ್ದಾಗ ರಾಜಯೋಗ ಇವನಿಗೆ ಇರುತ್ತದೆ. ರಾಜಸಮಾನವಾದ ಜೀವನವನ್ನು ನಡೆಸುತ್ತಾನೆ. ಅನೇಕ ವಿಧವಾದ ಸುಖ ಭೋಗಗಳನ್ನು ಹೊಂದುತ್ತಾನೆ. ಸತ್ಕರ್ಮ ಮಾಡುವವನಾಗಿರುತ್ತಾನೆ. ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ. ಈ ಭಾವದ ಅಧಿಪತಿಯು ವೀಕ್ ಆಗಿದ್ದಾಗ ತಾಯಿಯನ್ನು ದ್ವೇಷಿಸುತ್ತಾನೆ. ಹಾಗೆ ಐದನೇ ಮನೆ ಅಧಿಪತಿ ಹನ್ನೊಂದನೇ ಮನೆಯಲ್ಲಿ ಇದ್ದಾಗ ವಿದ್ಯಾ ವಿದ್ಯಾವಂತನಾಗಿರುತ್ತಾನೆ, ಬಹುಜನ ಪ್ರಿಯನಾಗಿರುತ್ತಾನೆ, ಗ್ರಂಥ ರಚನೆಗಳನ್ನು ಮಾಡುವವನಾಗಿರುತ್ತಾನೆ, ಭಯರಹಿತನಾಗಿರುತ್ತಾನೆ, ಭಯವೇನೆಂದೇ ಗೊತ್ತಿರುವುದಿಲ್ಲ, ಶೂರನಾಗಿರುತ್ತಾನೆ. ಹೀಗೆ ಐದನೇ ಮನೆಯ ಅಧಿಪತಿಯೋ ಹನ್ನೆರಡನೇ ಭಾವದಲ್ಲಿ ಸ್ಥಿತನಿದ್ದಾಗ ಪುತ್ರ ಸುಖವಿರುವುದಿಲ್ಲ, ವಿದೇಶವಾಸಿಯಾಗಿರುತ್ತಾನೆ, ದತ್ತು ಸ್ವೀಕಾರ ಮಾಡಬೇಕಾಗುತ್ತದೆ, ಮಕ್ಕಳಿಂದ ತಂದೆ ತಾಯಿಗಳಿಗೆ ಕಷ್ಟವಾಗುತ್ತದೆ. ಹೀಗೆ ಲಗ್ನದಿಂದ ಐದನೇ ಮನೆ ಅಧಿಪತಿಯೋ ಹನ್ನೆರಡು ಭಾವಗಳಲ್ಲಿ ಈ ರೀತಿ ಫಲವನ್ನು ಕೊಡುತ್ತಾನೆ ಎಂದು ಹೇಳಿದ್ದೇನೆ. ವಂದನೆಗಳು.